ಜಾನ್ವಿ ಜಯಂತ್ ರಿಯಲ್ ಲೈಫ್ ನಲ್ಲಿ ಮದುವೆ ಆಗ್ಬಿಡ್ಲಿ ಅಂತ ಸಾಕಷ್ಟು ಜನರ ಒಂದು ಬಯಕೆ, ಆಸೆ ಕೂಡ ಆಗಿರುತ್ತೆ. ಯಾಕೆಂದ್ರೆ ಅಷ್ಟು ಮುದ್ದಾಗಿದ್ದಾರೆ ಒಂದು ಜೋಡಿ ಚಂದನ ಮತ್ತೆ ದೀಪಕ್ ಅಂತ. ಮೂಲತಃ ರಂಗಭೂಮಿ ಕಲಾವಿದರು ಈ ಒಂದು ದೀಪಕ್ ಅವರು. ಸೂಪರ್ ಆಗಿ ನಡೆಸ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ನೀವು ಪ್ರತಿದಿನ ನೋಡ್ಬೋದು, ಜಯಂತ್ ಅವರು ಕಾಣಿಸ್ಕೋತಾರೆ, ಟಿವಿಲಿ ಬರ್ತಾರೆ. ಇನ್ನ ಚಂದನ ಪಾತ್ರಧಾರಿಯ ಜಾನ್ವಿ ಅವರು ಕೂಡ ಅಷ್ಟೇನೆ. ಇಬ್ಬರ ಒಂದು ಕಾಂಬಿನೇಷನ್ ಬಂದ್ರೆ ಜನರಂತೂ ಅಳ್ಳಾಡೋದಿಲ್ಲ. ಪ್ರತಿದಿನ ಟಿವಿ ಆನ್ ಮಾಡ್ತಾರೆ ಒಂದು ಧಾರಾವಾಹಿ ನೋಡಕ್ಕೋಸ್ಕರ. ತುಂಬಾನೇ ಟ್ವಿಸ್ಟ್ ಗಳು ಕೂಡ ಬರ್ತಿದೆ. ಜಯಂತಿಗ ಒಂದು ಪ್ರಾಪರ್ಟಿಯನ್ನು ಕೂಡ ಖರೀದಿ ಮಾಡ್ತಿದ್ದಾನೆ. ಸೊ ಕಾದು ನೋಡ್ಬೇಕು ಅದು ಏನ್ ಆಗುತ್ತೆ ಅಂತ. ಅದು ಲಕ್ಷ್ಮಿಗೆ ಸಂಬಂಧಪಟ್ಟವರೇ ಒಂದು ಅಣ್ಣನ ಒಂದು ಪ್ರಾಪರ್ಟಿ ಕೂಡ ಆಗಿರುತ್ತೆ. ಒಂದು ಫ್ಯಾಮಿಲಿ ಟ್ರೀ ಅನ್ನ ನೋಡ್ತಾರೆ. ತುಂಬಾನೇ ಟ್ವಿಸ್ಟ್ ಗಳು ಕೂಡ ಮುಂದಿನ ದಿನಗಳಲ್ಲಿ ಬರಲಿದೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಮುಂದೆ ಏನಾಗುತ್ತೆ ಅಂತ. ಅಷ್ಟೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಲಕ್ಷ್ಮಿ ಮತ್ತೆ ಅದ್ಭುತವಾಗಿ ಮಗಳ ಮದುವೆನ ಸಹ ಮಾಡಿರ್ತಾರೆ. ಆದ್ರೆ ಈ ಒಂದು ಸೈಕೋ ಅಂತ ಯಾರಂದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ. ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಕೂಡ ಮಾತನಾಡಿಸಬಾರದು ಎನ್ನುವ ಒಂದು ಬಯಕೆ ಮತ್ತೆ ಒಂದು ಆಲೋಚನೆ ಒಂದು ಜಯಂತನದ್ದು. ಸೊ ವಿಶ್ವ ಬೇರೆ ಮನೆಗೆ ಬಂದೋಗ್ತಾನೆ, ಆದ್ರೆ ಇನ್ನ ಕೂಡ ಮೀಟ್ ಆಗ್ಲಿಲ್ಲ. ಸೊ ವಿಶ್ವನ ಒಂದು ಪ್ರಾಪರ್ಟಿಯನ್ನೇ ಈ ಕಡೆಯಿಂದ ಜಯಂತ್ ತಗೋತಾ ಇರೋದು. ಮನೇಲಿ ಅಂದ್ರೆ ಊರಿನಲ್ಲಿ ಮನೇನ ಒಂದು ಪ್ರಾಪರ್ಟಿ ಕಟ್ಟಿಸ್ಬೇಕು, ಸೊ ಮನೆ ಕಟ್ಟಿಸ್ಬೇಕು ಅಂತ ಏನೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾನೆ. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ ನೋಡ್ತಾ ಇದ್ದೀರಾ? ಅತಿ ಹೆಚ್ಚು ರೇಟಿಂಗ್ ಕೂಡ ಪಡೆದುಕೊಂಡಿದೆ Lakshmi nivasa ಒಂದು ಜಯಂತ್ ಮತ್ತೆ ಜಾನ್ವಿ ಪಾತ್ರ. ರಿಯಲ್ ಆಗಿ ಮದುವೆ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ನುವುದು ಅಭಿಮಾನಿಗಳ ಆಸೆ. ಸೀರಿಯಲ್ ಅಲ್ಲಿ ಏನೋ ಇವ್ರು ಗಂಡ ಹೆಂಡತಿ, ರಿಯಲ್ ಆಗಿ ಗಂಡ ಹೆಂಡತಿ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಆದ್ರೆ ಈ ಒಂದು ಜೋಡಿ ಫ್ರೆಂಡ್ಸ್ ಆಗಿರೋಕೆನೆ ಇಷ್ಟ ಪಡ್ತಾರೆ. ಆ ರೀತಿಯ ಒಂದು ಆಲೋಚನೆ ಆಗಿರ್ಬೋದು, ಏನು ಕೂಡ ಒಂದು ಐಡಿಯಾ ಕೂಡ ಈ ರೀತಿಯ ಒಂದು ಅವರ ಒಂದು ತಲೆಯಲ್ಲಂತೂ ಬಂದೇ ಇಲ್ಲ. ಆ ಒಂದು ಫ್ರೆಂಡ್ಶಿಪ್ ಇದೆಲ್ಲ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಯಾವಾಗ್ಲೂ ಕೂಡ ಶೂಟಿಂಗ್ ಒಟ್ಟಿಗೆ ಬರ್ತಾರೆ. ಶೂಟಿಂಗ್ ಸೆಟ್ ಅಲ್ಲೂ ಅಷ್ಟೇ ತುಂಬಾನೇ ಖುಷಿ ಖುಷಿಯಿಂದ ನಟಿಸುತ್ತಾರೆ. ಒಟ್ಟಿಗೆ ಊಟ ಮಾಡ್ತಾರೆ, ತಿಂಡಿ ತಿಂತಾರೆ, ಒಟ್ಟಿಗೆ ಬೆರೆಯುತ್ತಾರೆ. ಕೆಲವೊಂದು ಬಾರಿ ಒಟ್ಟಿಗೆ ಎಲ್ಲರೂ ಕೂಡ ಸೇರಿ ರೀಲ್ಸ್ ಅನ್ನು ಕೂಡ ಮಾಡ್ತಾರೆ. ಸೊ ಅಷ್ಟು ಕ್ಲೋಸ್ನೆಸ್ ಬಾಂಡಿಂಗ್ ಎಲ್ಲವೂ ಕೂಡ ಇದೆ. ಎಲ್ಲರೂ ಕೂಡ ಒಂದು ಒಟ್ಟು ಕುಟುಂಬದ ರೀತಿ ಇದ್ದಾರೆ. ತುಂಬಾ ಚೆನ್ನಾಗಿಯೂ ಕೂಡ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದೆ ಯಾವೆಲ್ಲ ಟ್ವಿಸ್ಟ್ ಗಳು, ಬದಲಾವಣೆಗಳು ಬರುತ್ತೆ ಅಂತ.